ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಈಗ ಈ ಪಲಾಯನವಾದ ಯಾಕೆ ಹೇಳಿದ್ದೀನಿ ನೀವು.
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ ನಿಮ್ಮಂತ RSS ಜನಗಳು.
ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ.
ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ ಓಲಿ.
ಪತ್ರ ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ 5 ನಿಮಿಷದಲ್ಲಿ ತೋರಿಸ್ತೀನಿ. ಬಿಜೆಪಿ ಕೊಡ್ತೀರಾ?
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಸಾವರ್ಕರ್.
ಅಂಬೇಡ್ಕರ್ ಅನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಯಾರ್ರೀ?
ಸಾವರ್ಕರ್ 1956ರಲ್ಲಿ ಅಂಬೇಡ್ಕರ್ ಅವರು ಒಂದು ಪತ್ರ ಬರೀತಾರೆ, ಓದಿ. ಅದ್ರಲ್ಲಿ ಸಾವರ್ಕರ್ ಅವರ ಹೆಸರು ಬಂದಿದ್ದಾರೆ.
ನೋಡಿ, ಉತ್ತರ ಕೊಟ್ಟಿದ್ದಾರೆ ನೋಡಿ, ಸುಮ್ಮನೆ.
ಗೆದ್ದವ್ರು ಯಾರು? ಗೆದ್ದವ್ರು ಯಾರು ಅವರ ವಿರುದ್ಧ?
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಯಾವ ಪಾರ್ಟಿಯಿಂದ ನಿಂತಿದ್ರು? ಯಾವ ಪಾರ್ಟಿಯಿಂದ ನಿಂತಿದ್ರು ರೀ?
ಯಾಕೆ ನೀವು ಮಾತಾಡ್ತೀರಿ?
ಪ್ರಚಾರಕ್ಕೆ ಹೋದವ್ರು ಯಾರು?
ಮಂತ್ರಿ ಮಾಡಿದವ್ರು ಯಾರು?
ನೆಹರು ಎರಡು ಸರ್ತಿ ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದ್ರಲ್ಲ, ಕಾಂಗ್ರೆಸ್ ಸೋಲಿಸಿದವರು.
ಅದು ಬೇರೆ ಪಾರ್ಟಿ.
ಆಯ್ತು.
ಅವ್ರ ಮಂತ್ರಿ ಮಂಡಲದಿಂದ ಹೊರ ಹಾಕ್ದವ್ರು ಯಾರು?
ಹೌದಪ್ಪ.
ಅವ್ರು ನೋಡ್ದಂಗ್ ಮಾಡಿದವ್ರು ಯಾರು? ಅವ್ರ ಸಮಾಧಿಗೆ ಜಾಗ ಕೊಡದವ್ರು ಯಾರು?
ಹಂಗಾರೆ ನೀವ್ಯಾಕೆ ಸಪೋರ್ಟ್ ಮಾಡಿಲ್ಲ?
ಕೂತ್ಕೊಳ್ಳಿ ಈಗ ಸುಮ್ಮನೆ.
ನೀವ್ಯಾಕ್ರಿ ಮಾಡ್ಲಿಲ್ಲ?
ಬೆಲ್ಲ.
ಅವ್ರಿಗೆ ಅವಾಗ ಯೋಜನಾ
ಅಂಬೇಡ್ಕರ್ ಮಂತ್ರಿ ಮಾಡಿದ್ಯಾರು? ಅಂಬೇಡ್ಕರ್ ಮಂತ್ರಿ ಮಾಡಿದ್ದು ಹೇಳಿ ಸರ್.
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
50 ವರ್ಷ 60 ವರ್ಷ
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಅವ್ರಿಗೆ ಯೋಜನಾ ಮಂತ್ರಿ
ಜನಸಂಘ ಯಾಕೆ ಮಾಡ್ಲಿಲ್ಲ? ಜನಸಂಘ ಯಾಕೆ ಮಾಡ್ಲಿಲ್ಲ?
ಮಾನ್ಯ ಬೆಲ್ಲದವ್ರೆ,
ನಾವು ಬಂದ ಮೇಲೆ ಮಾಡಿದ್ದು.
ಎಲ್ಲಿ
ಅವರು ಸತ್ತಾಗ
ಬೆಲ್ಲ ಅನಗತ್ಯವಾಗಿ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ.
ಅವಾಗ ಈ ಎಲ್ಲ ಯೋಜನೆಗಳು
ಅನಗತ್ಯವಾಗಿ ಇದ್ರ ಚರ್ಚೆ ಮಾಡಬೇಡಿ.
ಮಾತು ಆಡಿಲ್ಲ.
ಮಾಹಿತಿ ಇಲ್ಲದೆ ವಿಚಾರ ಸುಮ್ಮನೆ ಎದ್ದೆದ್ದು ಮಾತಾಡಬೇಡ. ಲಾಮ ಏನ್ ಗೊತ್ತಿಲ್ಲ ನಿಮ್ಗೆಲ್ಲ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, 1952ರಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ.
ಅದಕ್ಕಿಂತ ಮೊದಲು ಕಾಂಗ್ರೆಸ್ ದೊಡ್ಡ ರೋಗ ಅಂತ ಬರ್ದ್ರಲ್ಲ.
ಆಯ್ತು.
ಬಹಳ
ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ರಮೇಶ್
ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ ಕಾಂಗ್ರೆಸ್ ಅಂತ ಹೇಳಿದ್ರು.
ಓಕೆ. ಆಯ್ತು.
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ದೊಡ್ಡ
ಆಯ್ತು, ಚರ್ಚೆ ಹಾಕಿ ಈಗ ಆವತ್ತಿನ ಬಗ್ಗೆ ಚರ್ಚೆ ಹಾಕಿ.
ಬಗ್ಗೆ ಹೇಳ್ತೀರಾ?
ಪತ್ರ
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ.
ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ.
ಪತ್ರ ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ.
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ 5 ನಿಮಿಷದಲ್ಲಿ ತೋರಿಸ್ತೀನಿ. ಬಿಜೆಪಿ ಕೊಡ್ತೀರಾ?
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಸಾವರ್ಕರ್.
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ
ಕೊಡ್ತೀರಾ?
Okay okay.
Challenge accept ಮಾಡ್ರಿ.
ನಾವು ಚಾಲೆಂಜ್ ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ಆಯ್ತು.
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲಿಸಿದ್ದು ಕಾಂಗ್ರೆಸ್.
ಚಾಲೆಂಜ್ 5 ನಿಮಿಷದಲ್ಲಿ.
ಸರಿ.
5 ನಿಮಿಷದಲ್ಲಿ ತೋರಿಸ್ತೀನಿ.
ಆಯ್ತು.
ಬಹಳ ಸ್ಪಷ್ಟವಾಗಿ,
ಕಾಂಗ್ರೆಸ್ ಅನ್ನು ಸೋಲಿಸಿದವ್ರು ಯಾರು?
ಈಗ
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನೆಹರು ಅವರು ಎರಡು ಸಲ
ಕೈ ಮೇಲೆ ಬರ್ದಿರೋದು,
ನೀವು ನೀವೀಗ ಚರ್ಚೆ ಮಾಡಬೇಡಿ.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಂಬೇಡ್ಕರ್ ಸೋಲ್ಸಿದ್ರು ಕಾಂಗ್ರೆಸ್.
ಬರ್ದಿರೋದು, ಜನಸಂಘದ ಹೆಸರು
ಪ್ರಿಯಾಂಕ ಖರ್ಗೆ ಅವ್ರಿಗೆ ಉತ್ತರ ಕೊಡಿ.
ನಾವು ಚಾಲೆಂಜ್ ತಗೊಳ್ಳಿಕ್ಕೆ ತಯಾರಿದೀವಿ.
ಬರ್ದಿರೋದು. ಅಲ್ಲ, ಆಯ್ತಪ್ಪ, ಚಾಲೆಂಜ್
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಲ್ಲ, ಅಂಬೇಡ್ಕರ್
ತಗೊಳ್ರಿ, ಚಾಲೆಂಜ್ ತಗೊಳ್ಳಿ,
ಆಯ್ತು
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವರು
ನಾವು ರೆಡಿ ಇದ್ದೀವಿ.
ಚಾಲೆಂಜ್ ತಗೊಳ್ರಿ,
ಅಂಬೇಡ್ಕರ್ ಹೌದು ಅಲ್ಲೋ?
We ready.
Challenge ತಗೊಳ್ಳಿ. ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ನವರು ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ನಾನು ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಅಂಬೇಡ್ಕರ್ಗೆ 3 ಜಾಗ ಕೊಟ್ಟು
ಚಾಲೆಂಜ್ ತಗೋತೀರಾ?
ಅವ್ರಿಗೆ 3 ಅಡಿ 6 ಅಡಿ ಜಾಗದಾಗ ಕೊಡದವ್ರು ಯಾರು?
ಕೈ ಬರಹ, ಕೈ ಬರಹ, ಕೈ ಬರಹ.
ಪ್ರಿಯಾಂಕಾ ಖರ್ಗೆ ಅವರು ನಾವು
ಅವರ ಮಣ್ಣು ಮಾಡ್ಲಿಕ್ಕೆ 3ರಿಂದ 6 ಅಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅಂಬೇಡ್ಕರ್ ಅವ್ರು ಸೋಲ್ಸಿದವರು
ಅವ್ರ ಮಣ್ಣು
ಇತಿಹಾಸ ನಿಮ್
ಕಾಂಗ್ರೆಸ್,
ಮಾಡ್ಲಿಕ್ಕೆ ಜಾಗ ಕೊಡದವ್ರು
ಪರವಾಗಿದೆ ಅಲ್ವಾ?
ನಾವು ಪ್ರೂಫ್
ಯಾರು?
ಚಾಲೆಂಜ್ ತಗೊಳ್ಳಿ,
ಮಾಡ್ಲಿಕ್ಕೆ ರೆಡಿ ಇದೀವಿ.
ಅವ್ರ ಮಣ್ಣು ಮಾಡಕ್
ಚಾಲೆಂಜ್ ತಗೊಳ್ಳಿ,
ತಾಕತ್ತಿದ್ರೆ ಚರ್ಚೆಗೆ ಬನ್ನಿ,
ಜಾಗ ಕೊಡದವ್ರು ಯಾರು?
ತಗೊಳ್ರಿ,
ಆಯ್ತು,
ನೀವು ಅವಕಾಶ ಕೊಡಿ.
ಅವ್ರಿಗೆ ರೋಗ, ಕಾಂಗ್ರೆಸ್
ಸರಿ,
ತಗೊಳ್ರಿ.
ರೋಗ ಅಂತ ಕರೆದವ್ರು ಅಂಬೇಡ್ಕರ್ ಅವರು.
ಆಯ್ತು, ಚಾಲೆಂಜ್ ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ನಾವು ತಯಾರಿದ್ದೀವಿ.
ಇರ್ಲಿ ಸರ್, ಒಂದ್ಸರಿ ಕ್ಲಿಯರ್ ಆಗ್ಬಿಡ್ಲಿ, ಒಂದ್ಸರಿ ಕ್ಲಿಯರ್ ಮಾಡಿ.
ಆಯ್ತು, ಈಗ
ಯಾಕ್ರಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಯಾರು ಸೋಲ್ಸಿದ್ರು?
ಸತ್ತಾಗ 3-6 ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
ಕಾಂಗ್ರೆಸ್ನವರು. ಚಾಲೆಂಜ್, ಚಾಲೆಂಜ್, ಚಾಲೆಂಜ್ ಬರ್ರಿ, ಚರ್ಚೆಗೆ ಅವಕಾಶ ಕೊಡಿ,
ಅಡ್ವಾಣಿ ಅವರು ಮೂಲೆಗುಂಪು ಮಾಡ್ತಾರೆ? 5 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 5 ನಿಮಿಷದಲ್ಲಿ ಪ್ರೂವ್
ಆಯ್ತು
ನಾವು ಪ್ರೂವ್ ಮಾಡ್ತೀವಿ ಕಾಂಗ್ರೆಸ್
ಮಾಡ್ತೀನಿ. ಬಾಬಾ ಸಾಹೇಬ್ರವರು ಅವರ
ಆಯ್ತು,
ಚಾಲೆಂಜ್.
ಕೈ ಬರಹದಲ್ಲಿ
ಸುಮ್ಮನೆ
ಅಧ್ಯಕ್ಷರೇ,
ಬರ್ದಿರೋದು,
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ,
ಜನಸಂಘದವರು.
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ ನೈತಿಕ ಹಕ್ಕಿಲ್ಲ.
ಒಂದ್ ಚರ್ಚೆ ಹೇಳಿ.
ಆಮೇಲೆ ಅಧ್ಯಕ್ಷರೇ, ಇನ್ನೊಂದು
ಆಯ್ತು
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ.
ಬಾಬಾ ಸಾಹೇಬ್ರ ಒಂದ್ ನಿಮಿಷ ಹಣ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದಕ್ಕೆ ಹೇಳಿ ಇವರಿಗೆ.
ಚರ್ಚೆ we are ready, we take challenge.
ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸಂವಿಧಾನ ಬಂದಿದ್ದು ಕಾಂಗ್ರೆಸ್ ಸರ್ಕಾರದಿಂದ, ಕಾಂಗ್ರೆಸ್ ಇರ್ಲಿಲ್ಲ ಅಂದ್ರೆ
ತಾಕತ್ತಿದ್ರೆ ರೆಡಿ, ನಾವು ಚಾಲೆಂಜ್ ತಗೋತೀವಿ. ಅಂಬೇಡ್ಕರ್ ಅವ್ರನ್ನ
ಆಯ್ತು
ನಾನು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಹೋಗಕ್ಕಾಗ್ತಾ ಇರ್ಲಿಲ್ಲ, ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಅಪಮಾನ ಮಾಡಿದವರು ಯಾರು? ಅಂಬೇಡ್ಕರ್ ಅವ್ರನ್ನ ಚುನಾವಣೆ ಸೋಲ್ಸಿದವರು ಯಾರು? ಪ್ರಿಯಾಂಕಾ ಖರ್ಗೆ ಅವರು ಚಾಲೆಂಜ್ ನಾವು ತಗೋತೀವಿ.
ಓದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದಾರೆ ಓದ್ರಿ.
ತಾವು ಅವಕಾಶ ಕೊಡಿ,
ಅವರು
ಮನುಸ್ಮೃತಿಯನ್ನ ರಾಜ್ಯಕ್ಕೆ
ಆಯ್ತು, ಈಗ
ರೀ ಯತ್ನಾಳ್ ಅವ್ರ, ಅವರು ಕೈ ಬರೆದು copy ಕೊಡ್ತೀವಿ ಅಂತ ಹೇಳ್ತಾರೆ, ರಾಜೀನಾಮೆ ಕೊಡ್ತೀರಿ ನೀವು?
ಸಂವಿಧಾನ ಮಾಡಬೇಕು ಅಂತಂದವರು ನೀವು RSS ಅವರು.
ಆಯ್ತು, ನೀವು ನೀವು ಚರ್ಚೆ ಮಾಡಬೇಡಿ.
ಅವ್ರು ಅಧ್ಯಕ್ಷರೇ,
ಮನುಸ್ಮೃತಿಯನ್ನ ಸಂವಿಧಾನ ಅಂತ ಘೋಷಿಸಿದ್ರು.
ನಂಬಲ್ಲಿ ದಾಖಲೆ
ಕೈ ಬರೆದಿದ್ದು ಕೈ ಬರ ಕಾಪಿ
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ RSS ಬಿಜೆಪಿಗೆ ನೈತಿಕ ನೀವು ಯಾರು
ಆ ಜ್ಯೋತಿ ಸರ್ಕಲ್ ಅಂತ correct ಮಾಡಿ ಮಾರ್ಯಾರೆ ಅಂಬೇಡ್ಕರ್ ಹೆಸರಲ್ಲಿ ಇಲ್ಲಿ ಮಾತಾಡ್ತೀರಿ.
ರೆಡಿ ಆದ ಚರ್ಚೆಗೆ
ಕೂಡ
ಆ ಜ್ಯೋತಿ ಸರ್ಕಲ್ ಅಂತ ಕರೆಕ್ಟ್ ಮಾಡಿ ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ, ಅದು ಅಲ್ಲಿ
ನೀವು
ಕೊಡಿ ರಾಜೀನಾಮೆ ಅವ್ರು ಅಕ್ಸೆಪ್ಟ್
ಮಾಡಿದೆ, ಇಲ್ಲಿ ಯಾಕೆ ಮಾತಾಡ್ತೀರಿ?
ನೀವು ಸಂವಿಧಾನ
ಮಾಡ್ಕೊಂಡಿದ್ದಾರೆ, ಕೊಡಿ.
ಅಂಬೇಡ್ಕರ್ ಸತ್ತಾಗ
ಅಂಬೇಡ್ಕರ್ ಅವರ ಹೆಸರು ಹೇಳಿ
ಆಯ್ತು, ಅಲ್ಲಿ ಮಂಗಳೂರ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ, ಅದನ್ನು ಫಸ್ಟ್ಗೆ ಮಾಡಿ,
ಜಾಗ ಕೊಟ್ಟಿಲ್ಲ ಇವರು.
ಜ್ಯೋತಿ ಸರ್ಕಲ್ ಮಾಡ್ತೇವೆ.
ಇದರಲ್ಲಿ ಅದನ್ನು ಕರೆಕ್ಟ್ ಮಾಡಿ. ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ರಮೇಶ್ ಕುಮಾರ್ ಹೇಳಿದಾರೆ, ಒಂದು ಮಾನ್ಯ ಅಧ್ಯಕ್ಷರೇ,
ಅಂಬೇಡ್ಕರ್ ಅವರ ಹೆಸರು ಹೇಳಿ
ನೀವು ನಿಮಗೆ ಅವಕಾಶ
ಈ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಅವಕಾಶ ಕೊಡಿ.
ಇಲ್ಲ, ನಾವು ಚಾಲೆಂಜ್
ಈ ದೇಶ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಏನ್ ಅನ್ಯಾಯ ಮಾಡಿದೆ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ.
ಆಯ್ತು, ಕೂತ್ಕೊಳ್ಳಿ, ಈಗ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಚರ್ಚೆ ಮಾಡೋಣ.
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡತಕ್ಕಂಥ ನೈತಿಕ
ಅಧ್ಯಕ್ಷರಿಗೆ ಹೇಳಿ, ನೀವು ಯಾವಾಗ
ಸಂವಿಧಾನಕ್ಕೆ ಅನ್ಯಾಯ ಯಾರು ಮಾಡಿದ್ರು ಅಂಬೇಡ್ಕರ್ ಅನ್ಯಾಯ ಯಾರು ಮಾಡಿದ್ರು?
ನೀವು ಮನುವಾದಿಗಳು,
ಚರ್ಚೆ ಮಾಡೋಣ.
ನಾಚಿಕೆ ಆಗ್ಬೇಕು ನಿಮ್ಗೆ.
ನಾರಾಯಣ ಸ್ವಾಮಿ ಅವರೇ,
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಶ್ರೀನಿವಾಸ್,
ಮನುಸ್ಮೃತಿ.
ಈಗ ನೀವೀಗ ಆಯ್ತು,
ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ.
ಚಾಲೆಂಜ್ ತಗೊಂಡ್ರಿ, ಸ್ವೀಕಾರ ಮಾಡ್ರಿ. ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ಈಗ
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಯಾವ ಚರ್ಚೆ ಸ್ವೀಕಾರ ಮಾಡ್ರಿ ಚಾಲೆಂಜ್.
ಚರ್ಚೆಗೆ ಅವಕಾಶ ಮಾಡಿ.
ಅಧ್ಯಕ್ಷರೇ,
ಹಾ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಮನುವಾದಿ ಬಿಜೆಪಿಗಳಿಗೆ
ಸವಾಲ್ ಹಾಕಿದ್ದಾರೆ. ಮಾನ್ಯ ಬೆಲ್ಲದವರು
ಮನುವಾದಿ ಬಿಜೆಪಿಗಳಿಗೆ ಧಿಕ್ಕಾರ.
ಈ ಸದನ ಉಪಯೋಗ ಮಾಡಬೇಡಿ.
ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವರಿಗೆ ಧಿಕ್ಕಾರ.
Hit and run.
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್ ಬಗ್ಗೆ ಮಾತಾಡ ಆಯ್ತು, ಅವ್ರು ಚಾಲೆಂಜ್ ಹಾಕಿದ್ರಿ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದಿರಿ.
ಉಪಯೋಗ ಮಾಡಬೇಡಿ. ನಿಮಗೆ ಸವಾಲ್ ಚಾಲೆಂಜ್ ಹಾಕಿದ್ದಾರೆ.
ಇದಕ್ಕೊಂದು ವ್ಯವಸ್ಥೆ ಮಾಡುವ ಈಗ.
ಅವರ ಏನು ಕಾಗದಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಆಯ್ತಪ್ಪ, ಮಾತಾಡಿ.
ಅಧ್ಯಕ್ಷ, ಇಲ್ಲಿ ಇದನ್ನ ಒಮ್ಮೆ ಇತ್ಯರ್ಥ ಮಾಡ್ಬೇಕು.
ರಮೇಶ್ ಕುಮಾರ್
ಈಗ ತಮ್ಮ ತಮ್ಮ ಕೊಠಡಿಯೊಳಗೆ ಕರೀರಿ, ಕರೀರಿ, ಕರೆದ ಆ ಕಾಗದಗಳನ್ನು ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ.
ರಮೇಶ್ ಕುಮಾರ್ ಅವರ ಭಾಷಣವನ್ನ ತೆಗೆದು
ಆಯ್ತು, ಈಗ ಪ್ರಿಯಾಂಕಾ ಅವರೇ, ಈಗ ಎಂ ಬಿ ಪಾಟೀಲ್ ಮಿನಿಸ್ಟರ್ಗಳೇ, ಇಲ್ಲಿ ಕೇಳಿ.
ತಾವು ರೂಲಿಂಗ್
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ. ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ? ಆಯ್ತು, ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ. ಆಯ್ತು, ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ನಾನು ತೀರ್ಮಾನ ಕೊಡ್ತೇನೆ.
ಚಾಲೆಂಜ್ ಇವ್ರು ಕೊಟ್ಟಿದ್ದಾರೆ, ಚಾಲೆಂಜ್
ಅವ್ರು ಸ್ವೀಕಾರ ಮಾಡಿದ್ದಾರೆ. ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡು ನಾನು ಮಾತಾಡುದು. ನೀವು ಸುಮ್ಮನೆ ಆಯ್ತು. ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಾ, ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ. ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ. ಸೆಕೆಂಡ್.
ನಾವು ಚಾಲೆಂಜ್ ನೀವು ಅವಕಾಶ ಕೊಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಏ ಪೂಜಾರ ಕೇಳ್ರಿ, ಕೇಳ್ರಿ.
ಮತ್ತೆ ನೀವು ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಆಯ್ತು, ಅದಕ್ಕೆ ಸಮಾವಕಾಶ ಕೊಡ್ತೇನೆ. ಈ ವಿಚಾರಕ್ಕೆ ಸಮಾವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್. ಆಯ್ತು, ಕೂತ್ಕೊಳ್ಳಿ ಈಗ.
ಅವಕಾಶ ಕೊಡಿ, ಚಾಲೆಂಜ್ ಅಕ್ಸೆಪ್ಟೆಡ್.
ಆಯ್ತು, ಈಗ ನಿಲ್ಲಿ. ಯಾಕೆ ಎಲ್ಲ ನಿಲ್ತೀರಿ? ಯಾಕೆ ನಿಲ್ತೀರಿ?
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, 2 ದಿನ ಚರ್ಚೆ.
ಅದೀಗ ಈಗ ಅವರು ಈಗ ಅವರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ನಾವು ಚರ್ಚೆಗೆ ಅಂಬೇಡ್ಕರ್ ಅವ್ರ
ಆಯ್ತು, ನಾನು ತೀರ್ಮಾನ ಕೊಡ್ತೀನಿ. ಈಗ ನೀವು ಕೂತ್ಕೊಳ್ಳಿ ಈಗ ಸ್ವಲ್ಪ.
2 ದಿನ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಈಗ ಕೂತ್ಕೊಳ್ಳಿ.
ಮನುವಾದಿ ಬಿಜೆಪಿಗರಿಗೆ,
ಈಗ ಕೂತ್ಕೊಂಡಿದಾರಲ್ಲ, ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಮನುವಾದಿ ಬಿಜೆಪಿಗರಿಗೆ, ಮನುವಾದಿ ಬಿಜೆಪಿಗರಿಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ.
ನೀವು ಅವಕಾಶ ಕೊಡಿ, ನಾವು ಮಾಡ್ತೀವಿ.
ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಾ ಮಾತಾಡೋ ಅವಕಾಶ ಕೊಡಿ.
ಬಿಜೆಪಿಗರಿಗೆ.
ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪ್ರೂವ್ ಮಾಡ್ತೀವಿ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ಸನ್ಯಾಸಿ ತಾಕತ್ತಿಲ್ಲ ಪ್ರಿಯಾಂಕ್ ಖರ್ಗೆ ಬರಲಿ.
ಆಯ್ತು, ಕೂತ್ಕೊಳ್ಳಿ. ಈಗ ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ ಈಗ ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ.
ಎತ್ತಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ. ಪ್ರಿಯಾಂಕ್ ಖರ್ಗೆ ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡ್ಬೇಕು ನಮಗೆ.
ಆಯ್ತು ಆಯ್ತು ಆಯ್ತು, ನಮ್ಮ ಮಾತು ಒಂದ್ ಸೆಕೆಂಡ್.
ಇವತ್ತು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗಿದ್ದು ನಾವಿಲ್ಲಿ ದಾಖಲೆ ಸಹಿತ ಇಡ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮ್ಮ ಯಾರಿಗೆ ಅರ್ಥ, ಏನ್ ಮಾತಾಡ್ತೀವಿ, ಯಾರಿಗೆ ಅರ್ಥ ಆಗ್ತದೆ?
ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ
ಜವಾಹರ್ಲಾಲ್ ನೆಹರು,
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಅಂತ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ.
ಜವಾಹರ್ಲಾಲ್ 18 ವರ್ಷಗಳ ಕಾಲ ರಾಷ್ಟ್ರದ ಪ್ರಧಾನಿ ಆಗಿದ್ರು.
ಜವಾಹರ್ಲಾಲ್ ನೆಹರು ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು
ಅವ್ರಿಗೆ ಗೊತ್ತಿಲ್ಲದ ಮೀಸಲಾತಿ ಬರ್ತಿತ್ತಾ? ಅವ್ರಿಗೆ ಗೊತ್ತಿಲ್ಲದೆ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ಯಾಕೆ ಚರ್ಚೆ ಮಾಡ್ತೀರಿ
ಮೀಸಲಾತಿ ಕೊಡಲಾರ ಅಂತ ನೆಹರು.
ಅವರು ಪ್ರಧಾನಿ ಆಗಿದ್ರಲ್ವಾ?
ವೀರ್ ಸಾವರ್ಕರ್ ಅಲ್ಲ, ವೀರ್
ಅವ್ರ ಕಾಲದಲ್ಲಿ ಆಗಿತ್ತು.
ಮಂತ್ರಿ ಅವರೇ?
ಸಾವರ್ಕರ್ ಇವತ್ತು ನೆಹರು ಪತ್ರ ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಈಗ ಆಗಿ ಒತ್ತಡ ಕೊಡ್ತೇನೆ, ಹೇಳಿದ್ದೀರಲ್ಲ ಈಗ ನೀವು, ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್,
ವೀರ ಸಾವರ್ಕರ್ ಅವ್ರ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರ?
ನೀವು ನಮ್ಮ ಖರ್ಗೆ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ,
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ವೀರ
ಅವಕಾಶ ಕೊಡಿ, 2 ನಿಮಿಷ
ಅವಕಾಶ ಖಂಡಿತವಾಗಿ
ಸಾವರ್ಕರ್
ಅವಕಾಶ ಕೊಡಿ.
ಕೊಡ್ತೇನೆ.
ನೀವು ಇಡೀ ಮಾತಾಡ್ತೀರಿ ಕಾಂಗ್ರೆಸ್
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ ಅವಕಾಶ ಬಿಡಿ ಅವರೇ.
ಕೇಂದ್ರ ಸಚಿವರು ಸಮೇತ ಆಗಿರ್ಲಿಲ್ಲ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ,
ನೆಹರು
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
2 ನಿಮಿಷ ಅವಕಾಶ ಕೊಡಿ.
ಇದ್ರ
ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶವನ್ನು ಕೊಡ್ತೇನೆ. ಏ ಕೂತ್ಕೊಳ್ಳಿ ಅವರೇ. ಈಗ ಒಂದ್ ಸೆಕೆಂಡ್,
ಅವರೇ ಪ್ರೈಮ್ ಮಿನಿಸ್ಟರ್
ದಾಖಲೆ ಕೊಡ್ತೀವಿ, ನಮ್ಮಲ್ಲೆಲ್ಲ ರೆಕಾರ್ಡ್ಸ್ ಇದಾವೆ.
ಮಂತ್ರಿಗಳೇ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತುಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತ ರೆಕಾರ್ಡ್
ಮಂತ್ರಿ ಅವರೇ,
ಅವ್ರ ಕೈ ಬರಹದಲ್ಲಿ ಬರ್ದು ಕೊಟ್ಟಿದ್ದಾರೆ,
ದಾಖಲೆ
ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ನಮ್ಮಲ್ಲೇ ಹ್ಯಾಂಡ್ ರೈಟಿಂಗ್ ಇದೆ.
ಹ್ಯಾಂಡ್ ರೈಟಿಂಗ್ ಇಲ್ಲಿ ಬರ್ದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಿಮ್ಮ ನೆಹರು ಏನೇನ್ ಮಾಡ್ಯಾರ ಅನ್ನೋದು ನಮ್ಮಲ್ಲೂ ದಾಖಲೆ ಇದೆ.
ಏ ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಎಂ ಬಿ ಪಾಟೀಲ್ ಮಂತ್ರಿ ಅವರೇ, ನೀವು ಯಾಕೆ ಮಾತಾಡ್ತೀರಿ?
ಮೀಸಲಾತಿ ವಿರೋಧಿ ನಮ್ಮಲ್ಲಿ ನೆಹರು ಬಂದ ಪತ್ರ ಇದೆ.
ನೋಡ್ರಿ ಅಶ್ವಥ್ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಅಧ್ಯಕ್ಷ,
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ.
ಬ್ರಿಟಿಷರಿಗೆ ಸಾವರ್ಕರ್ ಬರೆದುಕೊಟ್ರು, ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು?
ನಾವು
ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು?
ಕೊಡಿ, ಅವಕಾಶ ಕೊಡಿ, ನಾವು ತಗೊಂಡ್ಬರ್ತೀವಿ,
ಆಯ್ತು, ಈಗ ಅವ್ರು ನೀವು ಚಾಲೆಂಜ್ ಹಾಕಿದ ಅವ್ರು ಸ್ವೀಕಾರ ಮಾಡಿ, ನಾನು ಮಾತಾಡಿದ ಸೆಕೆಂಡ್.
ನಾವು ದಾಖಲೆ ತರ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ
ಎತ್ತಲವ್ರೆ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ. ಅಧ್ಯಕ್ಷರೇ,
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟೆಡ್ ಚಾಲೆಂಜ್. ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್. ನಾನೀಗ ಎತ್ತ ಮಾತಾಡ್ತೇನೆ ನಾನು. ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ.
ನೀವು ಅವಕಾಶ
ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅವ್ರ ಚಾಲೆಂಜ್
ಆಯ್ತು, ನನಗೆ ಮಾತಾಡ್ಲಿಕ್ಕೆ ಅವಕಾಶ, ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ ಈಗ. ನಾನು ಹೇಳ್ತೇನೆ ಈಗ. ಆಯ್ತು, ಒಂದ್ ಬೆಲ್ಲ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಕಾಂಗ್ರೆಸ್ಸಿನ ಹಿರಿಯ ಸದಸ್ಯ ಕುಮಾರ್ ಅವರು ಕಾಂಗ್ರೆಸ್ಸಿಗೆ ನಾಚಿಕೆ ಬರಬೇಕು, ಕಾಂಗ್ರೆಸ್ಸಿನ ಪರವಾಗಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತಪ್ಪ. ಮಾತಾಡ್ತೇನೆ ನಾನು. ಆಯ್ತು. ಯಾಕೆ ನೀವು ಮಾತಾಡ್ತೀರಿ? ನಾನು ನಿಲ್ಲಿ.
ರಮೇಶ್ ಕುಮಾರ್ ಅವರು ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತಮ್ಮ, ಆಯ್ತು, ಮಾತಾಡ್ತೇನೆ ಒಂದ್ ಸೆಕೆಂಡ್. ಈಗ ಚರ್ಚೆ ಆಯ್ತಮ್ಮ, ಈಗ ಒಂದ್ ಸೆಕೆಂಡ್. ಈಗ ಅಂಬೇಡ್ಕರ್ ಚರ್ಚೆ ಬಂದಾಗ ಬಹಳ ಚರ್ಚೆ ಆಯ್ತು. ಮಾನ್ಯ ಉತ್ತರ ಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಚಾಲೆಂಜ್ ಹಾಕಿದ್ದಾರೆ ನೀವು. ಆಯ್ತು, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ. ನಿಮ್ಮ ಇಬ್ಬರಿಗೂ ಕೂಡ ಸಂಪೂರ್ಣವಾಗಿ ನಿಮ್ಮ ಚಾಲೆಂಜ್ ಹಾಕಿದವರಿಗೆ, ಚಾಲೆಂಜ್ ಸ್ವೀಕಾರ ಮಾಡೋರಿಗೆ ಸಂಪೂರ್ಣ ಸಮಯ ಅವಕಾಶ ನಾನು ಮಾಡಿ ಕೊಡ್ತೇನೆ. ನಾನು ನಿಮ್ಗೆ ಹೇಳ್ದಿಷ್ಟೇ, ಯಾರೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಮಾರ್ರೆ. ಆಯ್ತು, ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಇಲ್ಲಿ. ಆಯ್ತು, ಇಲ್ಲಿ ಒಂದ್ ಸೆಕೆಂಡ್. ಯಾರೆಲ್ಲ ತಾವೆಲ್ಲ ಎದ್ದು ನಿಂತು ಮಾತಾಡಿ, ಯಾರೆಲ್ಲ ಈಗ ಇಲ್ಲಿ ಎದ್ದು ನಿಂತು, ಶಿವಲಿಂಗ ಅವ್ರೆ, ಶಿವಲಿಂಗ.
ಏನ್ ಗೊತ್ತಾರೆ? ದನ ಕಾಯಕ್ ಬಂದಿಲ್ಲ ನಾವು, ಚರ್ಚೆ ಮಾಡಕ್ ಬಂದಿರೋದು.
ಶಿವಲಿಂಗ ಅವ್ರೆ,
ನಿಮ್ ಕೋಡ್ನ ಎತ್ತರಕ್ ಬರಕಲ್ಲ.
ಆಯ್ತು ಶಿವಲಿಂಗ ಅವ್ರೆ, ಈಗ ಸಮಯಾವಕಾಶ ನೋಡಿ, ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಉತ್ತರ ಮುಗಿಸ್ಬೇಕು. ಅದರ ಮಧ್ಯದಲ್ಲಿ ಚರ್ಚೆ ಬಂತು, ಒಂದು ಕಡೆ ಚಾಲೆಂಜ್ ಹಾಕಿದ್ದಾರೆ, ಇನ್ನೊಂದು ಕಡೆ ಅದು ಸ್ವೀಕಾರ ಮಾಡಿದ್ರಿ. ಆಯ್ತಪ್ಪ, ನಿಮ್ಮ ಈ ಒಂದು ಪ್ರೀತಿಪೂರ್ವಕವಾದ ಚಾಲೆಂಜ್ ಮತ್ತು ಸ್ವೀಕಾರಕ್ಕೆ ಅದಕ್ಕೆ ಒಂದು ವೇದಿಕೆ ಒದಗಿಸುವ ನನ್ನ ಜವಾಬ್ದಾರಿ. ನಾನು ಹೇಳ್ದಿಷ್ಟೇ, ನಾನು ವೇದಿಕೆ ಒದಗಿಸ್ತೇನೆ. ನಿಜವಾಗಿ ನಿಮಗೆ ಪ್ರೀತಿ ಇದೆಲ್ಲ ಇದ್ದರೆ ಯಾರು ಕೂಡ ತಪ್ಪಿಸಬಾರ್ದು. ಆದ ಕಾರಣ ಮುಂದಿನ ಶುಕ್ರವಾರ ಮಧ್ಯಾಹ್ನದ ನಂತರ ತಾವೆಲ್ಲ ಇಲ್ಲೇ ಇರಬೇಕು. ಆವಾಗ ನಿಮ್ಮ ಸಂಪೂರ್ಣದ ಅವಕಾಶ ನನಗೆ ಮಾಡಿ ಕೊಡ್ತೇನೆ. ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನಮ್ಗೆ ಆವಾಗ ಗೊತ್ತಾಗ್ತದೆ. ಆಯ್ತು, ಮುಂದೆ ಹೋಗಿ ಮಾನ್ಯ ಮುಖ್ಯಮಂತ್ರಿ ಓದಿ. ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮುಗೀತಲ್ಲ, ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ, ಮುಗೀತು.
ಒಂದೇ ಪ್ಯಾರಾಗ್ರಾಫ್.
ಇಲ್ಲ ಇಲ್ಲ, ಆಫ್ಟರ್ ಫ್ರೈಡೆ, ಫ್ರೈಡೆ ಮಧ್ಯಾಹ್ನ ನಂತರ.
ಯಾವ ಶುಕ್ರವಾರ?
ಇಲ್ಲ, ಮಾನ್ಯ ಮುಖ್ಯಮಂತ್ರಿ ನಾನು ಮನವಿ ಮಾಡ್ತೀನಿ.
ಕೂತ್ಕೊಳ್ಳಪ್ಪ, ಸಮಯ ನಿಗದಿಪಡಿಸಿದ್ದೇನೆ, ಚರ್ಚೆ ಮಾಡಿ ಅವತ್ತು.
ಅದು
ಶುಕ್ರವಾರ ಮಧ್ಯಾಹ್ನ ನಂತರ.
ಕುಮಾರ್ ಅವ್ರು ಬಿಡ್ರಿ, ಅಂಬೇಡ್ಕರ್ ಅವ್ರು ಹೇಳ್ರಿ.
ಆಯ್ತು ಪ್ರಿಯಾಂಕ್, ಶುಕ್ರವಾರ ಮಧ್ಯಾಹ್ನ ನಂತರ, ಶುಕ್ರವಾರ ಮಧ್ಯಾಹ್ನ ನಂತರ ಮಾತಾಡಿ. ಅಲ್ಲ, ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ. ನೋಡಿ, ರಿಪ್ಲೈ ಕೊಡಿ, ರಿಪ್ಲೈ ಕೊಡದಿದ್ರೆ ಈ ರೀತಿ.
ಮಧ್ಯಾಹ್ನ ನಂತರ ಮಾಡೋಣ, ಶುಕ್ರವಾರ
ಒಂದೇ ಪ್ಯಾರ.
ಆಯ್ತು, ಅವರು ಯಾವ್ದರ ಚಾಲೆಂಜ್ ಅಂತ ನಿಮ್ಗೆ ಹೇಳ್ತಾರೆ, ಓದಿ.
ಒಂದೇ ಪ್ಯಾರ.
ಆಯ್ತು.
ನೋಡಿ,
ಏ ನಾಗಪ್ಪ ಇಲ್ಲಿ.
ನಾವು ಎತ್ತಿರೋ ಪ್ರಶ್ನೆನ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಅವಾಗ ಮಾತಾಡೋಣ.
ಸಮಾಧಾನ.
ಇವಾಗ ಯಾವಾಗ ಮಾತಾಡೋಣ?
ಇಲ್ಲ ಇಲ್ಲ ಇಲ್ಲ, ಮಾತಾಡೋ ಸಬ್ಜೆಕ್ಟ್ ಇಲ್ಲಲ್ಲ.
ಮಾತಾಡೋಣ, ನಾವು ಮಾತಾಡ್ತೀವಿ.
ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಈಗ
ಈ ಪಲಾಯನವಾದ ಯಾಕೆ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ ನಿಮ್ಮಂತ RSS ಜನಗಳು ಏನ್ ನಮ್ಮಂತವ್ರಿಗೆ ಹೇಳ್ತೀರಾ? ಏನು ಏನ್ ದೊಡ್ಡ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ಇದೆ RSS ಕಚೇರಿ ಅನ್ಕೊಂಡ್ರ? ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಉತ್ತರ ಕೊಡುವಾಗ ಅವರು
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ಕೆ ಹೇಳಿದ್ದಾರೆ, ಓದ್ತಾ ಇದ್ದೀನಿ.
ಮುಖ್ಯಮಂತ್ರಿ ಓದಿದ್ರೆ ಆಯ್ತಲ್ಲ.
ಕೇಳಿ ಇಲ್ಲಿ. ಅಂಬೇಡ್ಕರ್ ಅವರು ಜನವರಿ 18ನೇ ತಾರೀಕು 1955 I also agree that our defeat.
ಆಯ್ತು, ಅವ್ರು ಯಾವ ಚಾಲೆಂಜ್ ಹೇಳ್ತಾ ಇದ್ದಾರೆ ಅಷ್ಟೇ.
I also agree that Incarceration. I agree with your analysis of Congress attitude towards me and towards the Congress. Whether he has
गली में चोर है, चोर है, कांग्रेस वाला चोर है, कांग्रेस वाला चोर, कांग्रेस वाला चोर।
with ಬಾಬಾ ಸಾಹೇಬ್ರಿಗೆ
ಯಾಕೆ ನೀವೆಲ್ಲ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ನೀವು ಕೂತು ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರಿ ಅವರು?
By Dange and Savarkar.
गली गली में चोर है,
ಯಾಕೆ ನೀವೆಲ್ಲ ಮಾತಾಡ್ತೀರಿ?
गली गली में चोर है, ಕಾಂಗ್ರೆಸ್ ವಾಲಾ ಚೋರ್. ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ
ಓಕೆ ಓಕೆ
and Savarkar.
ಆಯ್ತು, ನಾಲ್ದು ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ ಮಾಡಿ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮುಗಿಯ ಸಾಕಪ್ಪ, ಮುಗೀತಲ್ಲ.
ರೋಗ ರೋಗ
ಅಲ್ಲಿ ಮುಖ್ಯಮಂತ್ರಿ ಉತ್ತರ ಕಂಟಿನ್ಯೂ ಮಾಡಿ.
ಪ್ರಪೋಸಲ್, ಪಾರ್ಟಿಷನ್
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ.
ಅವರು ದಾಂಗೆ ಸೇರಿ
ಶುಕ್ರವಾರ ಮಧ್ಯಾಹ್ನ ನಂತರ ಚರ್ಚೆ ಮಾಡಿ.
ನಿಮ್ಮ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು, ನಾಚಿಕೆ ಬರ್ಬೇಕು ನಿಮ್ಗೆ.
ಏನು
ಅದನ್ನು ಓದ್ಬಿಟ್ರಾ? ಅದನ್ನು ಓದ್ಬಿಟ್ರಾ?
ಭಾರತ ರತ್ನ ಕೊಡ್ದವ್ರು ಯಾರು?
ಅಂಬೇಡ್ಕರ್ ವಿರೋಧಿಗಳು, ಅದನ್ನು ಓದ್ಬಿಟ್ರಾ ಹೇಳಿ?
ದಲಿತರ ವಿರೋಧಿಗಳು ನೀವು, ಅಂಬೇಡ್ಕರ್ ವಿರೋಧಿಗಳು ನೀವು.
ಕಾಂಗ್ರೆಸ್ ಕಾಂಗ್ರೆಸ್
ರಾಜೀನಾಮೆ ಕೊಡ್ರೆ, ನಾಚಿಕೆ ಬರ್ಬೇಕು, ರಾಜೀನಾಮೆ ಕೊಡಿ. ಸಾವರ್ಕರ್ ಡಿಫೀಟೆಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಿಖಿತ ಮೂಲಕ ಪತ್ರದಲ್ಲಿ ಹೇಳಿದ್ದಾರೆ. ಎಲ್ಲಿದೆ? ರಾಜೀನಾಮೆ ಕೊಡಿ ಈಗ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಮಾನ್ಯ ಅಧ್ಯಕ್ಷರೇ, ಇವ್ರೆ
ಕಾಂಗ್ರೆಸ್,
ಸೋಲ್ಸಿದ್ಯಾರು?
ಬಿಡಪ್ಪ ಅಧ್ಯಕ್ಷರೇ,
ಕಾಂಗ್ರೆಸ್, ಕಾಂಗ್ರೆಸ್,
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಕಾಂಗ್ರೆಸ್, ಕಾಂಗ್ರೆಸ್,
ಅಧ್ಯಕ್ಷರೇ, ತಾವದನ್ನ ಓದ್ಬಿಟ್ಟು ರೂಲಿಂಗ್ ಕೊಡಿ.
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಕಾಂಗ್ರೆಸ್, ಕಾಂಗ್ರೆಸ್,
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಅಧ್ಯಕ್ಷರೇ, ಅಂತ ಕಳ್ಸ್ಕೊಟ್ಟಿದ್ದೀನಿ, ಓದ್ಬಿಟ್ಟು
Congress,
ಈಗ
ರೂಲಿಂಗ್ ಕೊಡಿ.
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
ಶುಕ್ರವಾರ ಮಧ್ಯಾಹ್ನ ಟೈಮ್ ಇದೆ, ಎಲ್ಲ ಇಲ್ಲಿ ಕೂತ್ಕೊಳ್ಳಿ. ಶುಕ್ರವಾರ ಮಧ್ಯಾಹ್ನ ನಂತರ ಎಲ್ಲ ಚಾಲೆಂಜ್ ಎಲ್ಲ ಮಾಡುವ.
ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
Congress, Congress,
ಅಂಬೇಡ್ಕರ್ನ ಸೋಲ್ಸಿದ್ಯಾರು?
Congress, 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 Congress.
Mahatma Gandhi ಕೊಂದವ್ರು ನೀವು, ನೀವು ಕೊಂದವರು.
ಅಂಬೇಡ್ಕರ್ ವಿರೋಧಿಗಳು ಸಾವರ್ಕರ್ ಸೋಲ್ಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅವರೇ ಬರ್ದಿರೋದು, ಅವರೇ ಬರ್ದಿರೋದು, ಬೇರೆ ಬಿಟ್ಬಿಡಿ.
ಚಾಲೆಂಜ್ ತಗೊಂಡೀವಿ. ಅರೆ ಚಾಲೆಂಜ್ ತಗೊಂಡಿ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಕೊಡ್ರಿ, ಪಟ್ಟಿ ಕರೀರಿ.